ಯವ್ವ ಬಸಕ್ಕ, ನಿನ್ನೆ ನನ್ನ ಗಂಡ ಕುಡಿದು ನಿಷೇಧಾಗ ಏನಾನ ಅಂದೈತೇವ, ಏನು ತಲೆ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೇಡ ನೀ.
ಯವ್ವ ಇಲ್ಲಿ ತಗೋರಿ ಯವ್ವ, ಯಾರ ಮನ್ಯಾಗ ಇಲ್ಲ ಅಂತ ಹೇಳೋದು. ಅವು ಕುಡಿದ್ ನಿಷೇಧಾಗ ಒಂದಿರ್ತಾವ, ಕುಡಿಲಾರ ಒಂದಿರ್ತಾವ. ಅವು ಕುಡ್ದು ಎಲ್ಲಿ ಮನ್ಸಿಗೆ ಹಚ್ಕೋತ ನಾ ಕುಂದಿರ್ಲಿ. ಇಲ್ಲಿ ತಗೋರವ, ನಿನಗೆ ತಲೆಗೆ ಬಾ ಏಟುದಿತ್ವ ನಿನ್ನೆ, ಮತ್ತೆ ತೋರಿಸ್ಕೊಂಡಾರ ಬಂದು ಇಲ್ಲಿ.
ಇವ ಎಲ್ಲಿ ತುಂಬ್ಕೊಳ್ಳೆ, ಒಂದಿಟ ಅರ್ಶಿನ ಪುಡಿ ತುಂಬ್ಕೊಂಡೆ ಕಮ್ಮ ಆತ್ ನೋಡದ. ಇಟ್ಟಿಟ್ ಕೈಯಲ್ಲಿ ದವಾಖಾನೆಗೆ ಹೋಗೋದೇವ, ಆ ದಿನ ಹೊಡಿದು ಬಡುದು ಅವೆಲ್ಲ ನಮ್ಗೆ ಮಾಮೂಲಿ.
ಅಯ್ಯ ಹೋಗಲಕ್ ಬಿಡು. ಮತ್ತೆ ಮತ್ತು ನಾಳೆಗೇನು ಕೆಲ್ಸಕ್ಕೆ ಬರ್ತೀಯೇನಿಲ್ಲ ಏವನಿ?
ಇಲ್ಲಿ ಬಸಕ್ಕ, ನಾ ಏನು ನಾಳೆ ಕೆಲ್ಸಕ್ಕೆ ಬರೋದಿಲ್ಲ. ಮತ್ತೀಗ ಹಿಂಗೆ ಕಮಲಕ್ಕನ ಗಂಡಗ ಹಳೆತನಕ್ಕೆ ಬಾ ಅಂದ್ರೆ ಹಳೆತನಕ್ಕೆ ಬರಾಕ ಅಲ್ಲಿ ಅನ್ನಕತ್ತಾನೆ. ಇವ ಏನು ಮಾಡಿ ಹೇಳಗ, ಮತ್ತು ಬಂಗಾರ ಹಾಕತ್ತಂದು ನಿಂತಾರ.
ಅಲ್ಲ ನಿನ್ನ ಹುಚ್ಚಿ, ಮೊನ್ನಾರ ಬಂಗಾರ ಹಾಕಿ ಮತ್ತೆ ಬಂಗಾರ ಹಾಕ್ಬೇಕತ್ತ ಅವ್ರಿಗೆ. ನಾ ಲಗ್ನ ಹಾಕ್ಸದಕ್ಕೆ ಭಾಳ ದಿನ ಆಗಿಲ್ಲ ಮಾಡಿಲ್ಲ, ಮತ್ತೆ ಬಂಗಾರ ಹಾಕಂತಂದ್ರೆ ಎಲ್ಲಿಂದ ಹಾಕ್ಬೇಕು ನೀನು? ಹಾಕೋದಾಗುದಿಲ್ಲ ಕೇಳವ ನೀ.
ನಾನು ಹಂಗ ಅಂದೇವ, ನಾರ ಈ ಲಗ್ನ ಮಾಡೀನಿ ಬಡುತ್ತಿದ್ದೀನಿ ಹಾಕಂತಂದ್ರೆ ಎಲ್ಲಿಂದ ಹಾಕ್ಬೇಕು ನನಗೆ? ಈಗ ಹಾಕೋದಾಗೋದಿಲ್ಲ ಅಂತಂದ್ರೆ ಮತ್ತು ಹಾಕೋದಲ್ಲಿಕ್ಕಂತಂದ್ರೆ ಎದಕ್ಕೆ ಕರಿತೇವ ಹಳೆತನಕ್ಕ? ಬಿಡು, ನಿನ್ನ ಕಡೆ ಬಂಗಾರ ಯಾವಾಗ ಜೂಟ ಆಗುತ್ತೆ ನೋಡು, ಅವಾಗ ಮಾಡಾಕತ್ತ ಹಳೆತನ. ಈಗೇನು ಮಾಡ್ಬೇಕಂತ ಅನ್ನೋದೈತನೋ ಅಂತತ್ತಾಳ ಏವ್ವ.
ಹೋಗಲಕ್ ಬಿಡಣ್ಣ, ಮತ್ತೆ ನೀನು ಈಗುದ್ ಮಾಡ್ಬೇಕಲ್ಲ, ಮತ್ತೆ ಆಕಿ ಕಳ್ಸುದಿಲ್ಲ ಅಂದ್ರೆ ಏನು ಮಾಡ್ತಿ? ಎಲ್ಲ ಇರುವಂಗ್ ಕುಂದ್ರಲಕ್ ತಗೋ. ಹ್ಞೂ ಅವ್ರ ಸಾಂಬಾರ್ತೈತ್ ನಾ ಅನ್ಕೊಂಡೇವಿ, ತನ್ನ ಬುದ್ಧಿ ತೋರ್ಸಾಕತ್ಲನ ಈಕಿ ಈಗ.
ಇವ ನಾನು ಹಂಗ ಅನ್ನಕತ್ತೀನಿ, ಜೀವ ಒಟ್ಟ ಸಮಾಧಾನ ಆಗೋಲಾಗದ. ಹುಡುಗಿ ಕಡೆನ ಜೀವ ಜಗಾಕತ್ತದ, ಮತ್ತೆಲ್ಲ ಕಿಕ್ಕಿಟಿ ಕಿಟಿ ಅನ್ಕೋತ ಕೂತಾರತ್ತಂದು. ಹಂಗಾಗಿ ಊರಿಗರ ಹೋಗಿ ಬರ್ತೀನಿ ನಾನು, ಒಂದು ಮಾತು ಇನ್ನೊಂದ್ಸಲ ಹೋಗಿ ಕರೆದು ಬರ್ತೀನಿ ಅಂತ ನೋಡು ಏನಂತಾರಂತಂದು.
ನೋಡವ, ಒಂದು ಮಾತ ಕರಿಯ ಮತ್ತ ಬಂದ್ರೆ ಚಲೋ, ಮತ್ತ ಇಲ್ಲವ ನಾ ಕಳ್ಸುದಿಲ್ಲ ಅಂತಂದ್ರೆ ಸುಮ್ ಬಂದ್ಬಿಡು ಎದ್ದು, ಪಾತ್ರೆ ಕುಡಿಸ್ಕೋಕ್ ಹೋಗ್ಬೇಡ. ನಿನ್ ನೀಗುದ್ ಮಾಡ್ಬೇಕಲ್ಲ, ನೀಗ್ಲಾರ್ದ ಏನ್ ಮಾಡ್ಕೋತ ಕುಂದಿರ್ತಿ?
ಹ್ಞೂ ನಾವು ಆಯ್ತು ತೋರೋ ಬಸಾಕ, ಹಂಗ ಮತ್ತೇನು ಬಸ್ಸಿಗೆ ತಡ ಆಗತ್ತೆ, ಹೋಗಿ ಬರ್ತೀನಂತ. ನಾಳೆಗೆ ಒಂದಿನ ಏನು ಕೆಲ್ಸಕ್ಕೆ ಬರೋದಿಲ್ಲ, ಮತ್ತೆ ನಾಡ್ದು ಬರ್ತೀನಂತ ಕೆಲ್ಸಕ್ಕೆ.
ಹ್ಞೂ ಆಯ್ತು ತೋರ್ವ, ನೀ ಮತ್ತೆ ನೋಡುವ ಸಾವಕಾಶ ತಲ್ಯಾಗ ಏನ್ರ ವಿಚಾರ ಮಾಡ್ಕೋತ ಹೋಗಾಕ್ ಹೋಗ್ಬೇಡ. ಹಾ.
ಹಾಂ ಹಾಂ ಇಲ್ಲಿ ತೋರವ, ಹೋಗಿ ಬರ್ತೀನಂತ. ಅಯ್ಯ ರತ್ನಾಕರ, ರತ್ನಾಕರ ಏನು ಮಾಡತ್ತೀರಿ? ಅಲ್ಬೇ ಯಾಕೆ ಬಂದ? ಏನೋ ಫೋನ್ ಹಚ್ಚಿಲ್ಲ, ಬರ್ತೀನಿ ಮಾಡ್ತಂತು, ಒಮ್ಮೆ ಬಂದ ಅಲ್ಲ.
ಯಾರಿಗೂ ಗೊತ್ತಿಲ್ಲ, ಈಕೆ ಬಂದ ಗೊತ್ತಾಗೋಲಾಗೈತ್ಲ ನನಗೆ. ಹ್ಞೂ ನೋಡು ಮಂಚೂರು ಸುಮ್ಮರು, ಏನು ಎದಕ್ಕೆ ಬಂದಾಳ ಯಾರಿಗೂ ಗೊತ್ತು. ಏ ಬಾ ರೇವ ಶಾಂತಕ್ಕ ಬಾ, ಏನು ಫೋನ್ ಹಚ್ಚಿ ಹೇಳಿಲ್ಲ ಮಾಡಿಲ್ಲ, ಒಮ್ಮೆ ಬಂದಿಲ್ಲವ, ಏನು ಸುದ್ದಿ?
ಏನೂ ಇಲ್ರಿ, ಈಗ ಹುಡುಗಿ ಜೀವನ ಅನ್ಸಾಕತ್ತು, ಹಂಗಾಗಿ ಬಂದಿ ನೋಡ್ರಿ. ಆರಾಮದಿರಲ್ರಿ?
ಹ್ಞೂ ಆರಾಮದೇವ, ನೀ ಆರಾಮದಿ ಇಲ್ಲ? ನಾ ಲಗ್ನ ಮಾಡ್ಕೊಟ್ಟು ಬಾ ದಿನ ಆಗಿಲ್ಲ, ಏನೂ ಇಲ್ಲ ಅನ್ಸಕ್ಕಿಲ್ಲ, ಮಗು ಜೀವನ ಸಾಕತ್ತವ ನಿನಗ?
ಹಾಂ.
ಹ್ಞೂ ರೀ, ಜೀವನ ಸಾಕಾತ್ ನೋಡ್ರಿ, ಹಂಗಾಗ ಬಂದೀನಿ ನೋಡ್ರಿ. ಏನು ಮಾಡತ್ತಾರ ಮತ್ತೆ ಕಮಲಾ ರೀ? ಕಾಣಲಾಗ ಅಲ್ರಿ.
ಕಮಲ ಅವಳು ಇಟ್ಟೊತ್ತು ಮುಕ್ಕೊಂಡಿದ್ಲು, ಇನ್ನೇ ಈಗ ಎದ್ದ ಅವಳು. ಏನ್ ಮಾಡಾಕ್ತಾನೆ ಯಾರಿಗ್ ಗೊತ್ತು.
ಹೌದ್ರಾ? ಮಧ್ಯಾಹ್ನ ಮುಖ ಹಾಕಿಲ್ಲಲಕ್ಕಿ, ಏನು ಆರಾಮದು ಇಲ್ಲನ್ರಿ ಹುಡುಗಿಗೆ?
ಅಯ್ಯ, ಕೂತರ ಕುಂದ್ರ ಬಾ, ಮತ್ತ ಹಂಗ ನಿಂತ್ ಮಾತಾಡ್ಸಾವು ನಮ್ಮ ಅತ್ತಿ ನಮ್ಮ ಅವ್ವಗ ಅಂತ ಅನ್ಕೊಂಡ ಆತನಕಿ. ಕುಂದ್ರ ಬಾ, ಕೂತ್ ಮಾತು ಹೇಳಕತ್ತ.
ಏ ಇಲ್ಲ ತೋರಿ, ಅದ್ರಾಗ ಏನಾದ್ರಿ. ಹ್ಞೂ ಹ್ಞೂ ಕಮಲಾನ್ ಕರ್ರಿ ಅಲ್ರಿ.
ಏ ಕರಿತೀನಂತೆ, ಕೂತರ ಕುಂದ್ರ ಬಾ, ಕರಿತೀನಂತ. ಏ ಕಮಲಾ, ಏ ಕಮಲಾ, ನಿಮ್ಮ ಅವ್ವ ಬಂದ ಓಡೇವ.
ಯಾವಾಗ ಯಾವಾಗ ಬಂದಿ? ಆರಾಮದಿ ಇಲ್ಲ? ಹ್ಞೂ ನವ್ವ, ಆರಾಮದಿ ನೋಡಿ. ನೀ ಆರಾಮದಿ ಇಲ್ಲ? ಹ್ಞೂ, ನಾನು ಆರಾಮದಿನವ.